ಅತಿ ದುಃಖ ಬಂದರೂ ಕೂಡ ಮಾತು ಬಂದಾಗ್ತಾವ. ಹಂಗ ಇವತ್ತು ನನ್ನ ಜೀವನದೊಳಗೆ ಅಂತಂದ್ರೆ ಅತಿ ಸಂತೋಷ ಏನ್ ಮಾತಾಡೋದು ಅಂತಕ್ಕಂಥದ್ದು. ನಮ್ಮ ಶಾಸಕರು ವಿಜಯಾನಂದ ಕಾಶಪ್ಪನವರು ನಮ್ಮ ಕನಸು ಇದ್ದಿದ್ದಿಲ್ಲ, ಅದು ತೇರು ಮಾಡ್ತಕ್ಕಂಥದ್ದು. ನಮ್ಮ ತಾತನವರು ಬಳಬಳ್ಳಾರಿಯ ಶ್ರೀಗಳು, ಸಂತಿಕಲ್ಲು ಶ್ರೀಗಳು ಎಲ್ಲರೂ ಹೋದಾಗ ಎಲ್ಲ ಮಾಡಿದಾಗ ಮಾಡಿದಾಗ ತೇರಾಗ್ಯಾವ, ಸಂತಿಗಳು ಮಾಡಿದಾಗ ಆಗ್ಯಾವ, ಬಳಬಳ್ಳಾರಿ ಮಾಡಿದಾಗ ಆಗ್ಯಾವ, ಕರೇಗುಂಡಿ ಮಾಡಿದಾಗ ಆಗ್ಯಾವ, ಅಮರೇಶ್ವರದಾಗ ಆಗ್ಯಾವ, ನಿಮ್ಮ ಮಠಕ್ಕೆ ಯಾಕಿಲ್ಲ ಅಂತ ಕೇಳ್ತಿದ್ರು ಅವರು. ನಾವ್ ಹೇಳಿದ್ವಿ, ನಾವು ಯಾವ ಬೀಗಸ್ಥಾನ ಮಾಡಿಲ್ಲ ಯಾರು ಕೂಡ ಅಂತ ಹೇಳಿದ್ವಿ. ನಾವು ನಾವು ಯಾರು ಕೂಡ ಬೀಗಸ್ಥಾನ ಮಾಡಿಲ್ಲ, ಈ ಬೀಗಸ್ಥಾನ ಮಾಡ ಮೊಟ್ಟ ಮೊದಲಿಗೆ ಪ್ರಸ್ತಾವನೆ ಮಾಡಿದ ಶಾಸಕರು ಈ ಮಠಕ್ಕೊಂದು ತೇರಾಗಬೇಕು ಅಂತಕ್ಕಂಥ ರೀತಿಯೊಳಗೆ ನನಗೆ ಆಶ್ಚರ್ಯ ಅನಿಸ್ತದು. ಶಾಸಕರಿಗೆ ಹೆಂಗ ಗುರುತಾತು ಇಂದ ಹೇಳಿದ್ರು ಸಂತಿಗಳಪ್ಪಗಳು, ನಾನೇ ಹೇಳಿದೆ ಅಂತ ಹೇಳಂತ ಹೇಳಿದ್ರು ಅವರು. ನಿಜವಾಗಿ ಇವತ್ತು ಖರೆ ಅಂತಂದ್ರೆ ಹೋದ ವರ್ಷ ವೇದಿಕೆ ಮ್ಯಾಲ ತಾತನವರು ನನಗೆ ಹೇಳಿದ್ರು, ಇಷ್ಟೆಲ್ಲ ಜನ ಕೂಡ್ತಾರೆ, ತೇರು ಮಾಡಕ್ಕೆ ಏನು ಗಂಟು ಹೋಗೈತಿ ಅಂತ ತಿಳ್ಕೊಂಡು ಹೇಳಿ. ನಾವು ಹಾಗೆ ಮುಂದೆ ವರ್ಷ ಬಂದೆವು, ಏನೋ ಮಠದ ಅಭಿವೃದ್ಧಿ ಒಳಗೆ ಮ್ಯಾಲೆ ಮತ್ತೆ ತಗಡ ಹಾಕಿ ಅಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಬಂತು. ಹಿಂದೆ ಬಂದವರಿಗೆ ವಸತಿ, ಹೆಣ್ಮಕ್ಳಿಗೆ ಗಂಡ್ಮಕ್ಳು ಅದೊಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಖರ್ಚು ಬಂತು. ಹಿಂಗೆಲ್ಲ ಖರ್ಚಿನೊಳಗೆ ಇದೇನು ಮಾಡೋದು ಅಂತ ತಿಳ್ಕೊಂಡು ಹೇಳಿ ನಾವು ಹಂಗ ಸುಮ್ಮನೆ ಆಗೋ ಕಾಲಕ್ಕೆ ಆಗುತ್ತೆ ಅಂತ ತಿಳ್ಕೊಂಡು ಹೇಳಿ ಅದು ಕಾಲ ಕೂಡಿ ಬರ್ಬೇಕು. ಯಾವಾಗಲೂ ಕೂಡ ಕಾಲ ಕೂಡಿ ಬಂದಾಗ ಏನಾಗಬೇಕು ಅದು ಆಗ್ತದೆ. ಹಂಗ ಅದು ಶಿವನ ಸಂಕಲ್ಪ. ಶಿವನ ಸಂಕಲ್ಪ ಹೆಂಗಿತ್ತು ಅಂತಂದ್ರೆ ನಮಗನ್ನಿಸ್ತದೆ ಒಳಬಳ್ಳಾರಿ ಮಠ, ಸಂತೆಕಲ್ಲೂರು ಮಠ, ಅಮರೇಶ್ವರ ಮಠ, ಕರೇಗುಡ್ಡ ಮಠ, ನಮ್ಮ ಮಠ, ಇವು ಬಿಜಾಪುರ ಜಿಲ್ಲೆಯೊಳಗೆ ಹ ಐದು ನದಿ ಹರಿದಾವ ಅಂತ ಕೇಳ್ತೀವಿ ನಾವು. ಆ ನದಿ ನಾವೆಲ್ಲ ನೋಡಿಲ್ಲ. ನಂದವಾಡಿ ಗ್ರಾಮದೊಳಗೆ ಐದು ನದಿ ಹರಿದಾವ ಅಂತಂದ್ರೆ ಇಲ್ಲಿ ಮ್ಯಾಲೆ ಏನು ಕುಂತಾರ ಅದೇ ಐದು ನದಿಗಳು.
ಕಾರ್ಯವೈಖರಿಗಳ ಬಗ್ಗೆ ಆತ್ಮೀಯವಾಗಿ ಮಾತಾಡ್ತಾ ಇದ್ರು. ಅಷ್ಟಕ್ಕ ಮುಗಿತು ಅನ್ಕೊಂಡಿದ್ದೆ ನಾನು. ಇದು ಮುಂದಿನ ವರ್ಷ ತನಕ ನೀವು ಖಾಲಿ ಇರಬೇಡ್ರಿ ಅಂತ ನನಗೂ ಒಂದು ಕೆಲಸ ಕೊಟ್ಟು ವೇದಿಕೆ ಮುಖಾಂತರ ಅದರ ಜೊತೆ ಜೊತೆಗೆ ನನ್ನೆಲ್ಲ ಭಕ್ತರು ಹಾಗೆ ತಾವೂ ಕೂಡ ಈ ಕಾರ್ಯದಲ್ಲಿ ಸದಾ ಮುಂಚೂಣಿಯಲ್ಲಿ ಇರ್ತೇನೆ ಅನ್ನುವಂತಹ ಅಭಿಪ್ರಾಯವನ್ನ ವೇದಿಕೆ ಮುಖಾಂತರ ತಿಳಿಸಿದ್ದಾರೆ. ಆ, ಈ ಎಲ್ಲ ವಿಚಾರ ಯಾವಾಗ ಯಾವಾಗ ಚರ್ಚೆ ಆಯಿತು, ಯಾವಾಗ ನಿಮ್ಮ ಹತ್ರ ಬಂತು, ಈ ನನಗೆ ಗೊತ್ತಿಲ್ಲ ಇದು. ಇನ್ಮೇಲೆ ಇದ್ರ ಬಗ್ಗೆನೂ ಕೂಡ ಸಾಹೇಬರಿಗಾಗಲೇ ಆಳಂದ ಶ್ರೀಮಠಕ್ಕೆ ಆಗಮಿಸಿದ್ದಾರೆ, ಆಳಂದ ಶ್ರೀಮಠವನ್ನ ನೋಡಿದ್ದಾರೆ. ಇದೇ ಮುಂದಿನ ತಿಂಗಳಲ್ಲಿ ನಮ್ಮ ದೇವರಹಿಪ್ಪರಗಿ ತಾಲೂಕಿನ ಜಾಲ್ವಾದಿಯಲ್ಲಿ ಶ್ರೀಮಠದಲ್ಲಿ ಜಾತ್ರಾ ಮಹೋತ್ಸವ ಇದೇ ದಿನಾಂಕ ಹದಿನೈದರಂದು ಡಿಸೆಂಬರಲ್ಲಿ ಜರುಗ್ತದೆ. ಅಲ್ಲಿ ಈಗಾಗಲೇ ನಾವು ಕಳೆದ ಆರು ಏಳು ವರ್ಷಗಳ ಹಿಂದೆನೆ ಪೂಜ್ಯರ ಅಪ್ಪಣೆಯ ಪ್ರಕಾರ, ನನ್ನ ಆಸೆಯ ಪ್ರಕಾರ, ಅವರಪ್ಪಣೆ ನನ್ನ ಆಸೆ ಇತ್ತು, ಅಲ್ಲೊಂದು ತೇರಾಗಬೇಕು ಅನ್ನುವಂತಹ ಅಭಿಪ್ರಾಯ ಇತ್ತು. ಅದನ್ನು ನಾನು ಅಲ್ಲೇ ಸುಮ್ಮನೆ ಹತ್ತು ಹದಿನೈದು ಜನ.
ನಮ್ಮ ತಂದೆಯವರ ಆದಿಯಾಗಿ ನಾವು ಗುರುಲಿಂಗ ಜಂಗಮವನ್ನು ಮೆಚ್ಚಿ ನೆಚ್ಚಿ ನಡೆದಂಥ ಕುಟುಂಬ ಅದು. ನಮ್ಮ ಕುಟುಂಬ ಉಸಿರಿರೋವರೆಗೂ ಕೂಡ ನಾವು ನಡೆದು ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀಮಠದ ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಮ್ಮ ತಪೋನಿಧಿ ಮಾಂತಲಿಂಗ ಶಿವಾಚಾರ್ಯರ ಒಂದು ಅಡಿಯಲ್ಲಿ ನಡೆದಿದೆ. ಅದು ನಿರಂತರವಾಗಿ ಮಠದ ಅಭಿವೃದ್ಧಿ ಕೆಲಸಗಳು ನಡೆಯೋದ್ರ ಜೊತೆಗೆ ಇವತ್ತು ನಾನು ಎಲ್ಲ ಕಡೆಗೆ ಹೋಗ್ತೀನಿ. ಎಲ್ಲ ಶ್ರೀಮಠದ ಒಂದು ರಥೋತ್ಸವ ನಡೆಯುತ್ತೆ, ಎಲ್ಲ ಶ್ರೀಮಠದ ಒಂದು ರಥೋತ್ಸವ ಕೂಡ ನಡೆಯುತ್ತೆ. ಬಹುತೇಕ ನಾನು ನಂದವಾಡಿಗೆ ಬಂದಾಗ ನಮ್ಮ ಮಾಂತೇಶ್ವರ ಮಠದ ಒಂದು ರಥ ಯಾಕೆ ಇಲ್ಲ ಅನ್ನೋ ಭಾವನೆ ಇವತ್ತು ನನ್ನಲ್ಲಿ ಬಹುದಿನದಿಂದ ಕಾಡ್ತಾ ಇತ್ತು. ಆ ಒಂದು ವಿಚಾರವನ್ನ ಇವತ್ತು ನಮ್ಮ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರಿಗೆ ಮತ್ತು ತಾವು ಉಪಸ್ಥಿತಿರುವಂಥ ನಮ್ಮ ನಂದವಾಡಗಿ ಹಾಗೂ ಬೇರೆ ಬೇರೆ ಕಡೆಯಿಂದ ಆಗಮಿಸಿರುವಂಥ ಸದ್ಭಕ್ತರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಬಹುತೇಕ ನಾವು ಇವತ್ತು ಸಂಕಲ್ಪವನ್ನ ಮಾಡಿದರೆ ಮುಂದಿನ ವರ್ಷನೇ ರಥೋತ್ಸವನ್ನ ನಾವು ಎಳೆಯುವಂಥ ಕೆಲಸ ಆಗಬೇಕು ಅನ್ನೋದು ನನ್ನ ಕನಸು. ಯಾಕಂದ್ರೆ ಬರೀ ಮಾತು ಮಾತಾಗಿ ಉಳಿಬಾರ್ದು, ಮಾತು ಆಶ್ವಾಸನೆ ಆಗಬಾರ್ದು. ಆ ಮಾತನ್ನ ಮಾತಾಡಿದ ಮೇಲೆ ಅದನ್ನ ನಡೆಸುವಂಥ ಕಾರ್ಯ ನಮ್ಮ ಭಕ್ತರದಾದ್ರೆ ಆಶೀರ್ವಾದ ಮಾಡುವಂಥದ್ದಕ್ಕೆ ನಮ್ಮ ಪೂಜ್ಯರು ಎಲ್ಲರೂ ಇಲ್ಲಿ ಉಪಸ್ಥಿತಿ ಇದ್ದಾರೆ. ಅದಕ್ಕೆ ನಾನು ಇದಕ್ಕೆ ಬಹಳ ಸಮಯ ಕೊಡುವುದಿಲ್ಲ. ನಾನು ಈ ಸಂದರ್ಭದಲ್ಲಿ ನಾನು ಕೂಡ ಸನ್ನದ್ಧರಾಗ್ತೀನಿ. ತಾವೆಲ್ಲ ಭಕ್ತರು ಸನ್ನದ್ಧರಾದ್ರೆ ನಾವು ಬರೋ ವರ್ಷನೇ ಏನು ಮಾಂತಲಿಂಗ ಶಿವಾಚಾರ್ಯರ ಈ ಒಂದು ಪುಣ್ಯ ಸ್ಮರಣೆ, ಈ ಒಂದು ಕಾರ್ಯಕ್ರಮ ದಿವಸನೇ ನಾವು ರಥೋತ್ಸವವನ್ನ ಇವತ್ತು ಇಲ್ಲಿ ಮಾಡೋದಕ್ಕೆ ನಾವು ಸನ್ನಿಧರಾಗೋಣ. ಅದಕ್ಕೆ ಬರೋ ವರ್ಷನೇ ಆ ರಥವನ್ನ ತಯಾರಿ ಮಾಡೋದಕ್ಕೆ ನಾನು ತನುಮನ ಧನದಿಂದ ನಾನು ಕೂಡ ನಾನು ಅದಕ್ಕೆ ಏನು ನನ್ನ ಸಹಾಯ ಸಹಕಾರ ಬೇಕು ನಾನು ಎಲ್ಲವನ್ನು ಮಾಡ್ತೇನೆ. ಅದಕ್ಕೆ ತಾವು ಕೂಡ ಇದಕ್ಕೆ ಸಹಕರಿಸಿ ಒಂದು ರಥೋತ್ಸವವನ್ನು ರಥವನ್ನು ತಯಾರಿ ಮಾಡಿ ಇಲ್ಲಿ ಆ ರಥೋತ್ಸವವನ್ನು ನಡೆಸೋಣ ಅನ್ನೋ ಮಾತನ್ನ.